ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ.
ಇದೇ ಬರುವ ಆಗಸ್ಟ್ 17 ಆದಿತ್ಯವಾರದಂದು
ಪ್ರಸಿದ್ಧ ಯಕ್ಷಗಾನ ಕಲಾವಿದ ಪ್ರಕಾಶ್ ಕಿರಾಡಿಯವರ ಸಾರಥ್ಯದ
Yakshanakshatra Trust Kiradi ಯಕ್ಷಪ್ರಣತಿ 2025
ದುರ್ಗಾ ಸನ್ನಿಧಿ ಶೇಡಿಕೊಡ್ಲು ಮಂದರ್ತಿಯಲ್ಲಿ ನಡೆಯಲಿದೆ.
ಇದರ ಪ್ರಯುಕ್ತ ಬೆಳಗ್ಗೆ 9ರಿಂದ ರಾತ್ರಿ 11ರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದೆ.
ಸಾಧಕರಿಗೆ ಪ್ರತಿಭಾ ಪುರಸ್ಕಾರ,
ಕಲಾ ಪೋಷಕರಿಗೆ ಗೌರವ ಸಮರ್ಪಣೆ,
ಸೊಗಸಾದ ಸಭಾ ಕಾರ್ಯಕ್ರಮ, ಹಾಗೆ ತೆಂಕು ಬಡಗಿನ ಕಲಾವಿದರಿಂದ ಯಕ್ಷಗಾನ ವೈಭವ ಹಾಗೂ ಅನೇಕ ಪ್ರದರ್ಶನಗಳು ನಡೆಯಲಿದೆ.
ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ.
ಕಲಾಜೀವಿ ಬಳಗದಿಂದ ನಿಮ್ಮನ್ನು ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸುತ್ತಿದ್ದೇವೆ.
ನಾವು ಬರ್ತೇವೆ, ನೀವು ಬನ್ನಿ.
ನಾವು ಬರ್ತೇವೆ, ನೀವು ಬನ್ನಿ.
ನಮಸ್ಕಾರ.
ಬೆಳಗ ಬನ್ನಿರಿ ಯಕ್ಷ ಪ್ರಣತಿಯನು, ಕಿರಾಡಿ ಕಂದನ ಗೆಲುವಿನೆಜ್ಜೆಯ ವರ್ಷದರ್ಶವನು. ಬೆಳಗ ಬನ್ನಿರಿ ಯಕ್ಷ ಪ್ರಣತಿಯನು.
ಕಿರಾಡಿ ಕಂದನ ಗೆಲುವಿನ ಜಯ ವರ್ಷದರ್ಶವನೋ, ಕಿರಾಡಿ ಕಂದನ ಗೆಲುವಿನ ಜಯ ವರ್ಷದರ್ಶವನೋ.